Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆ ಪ್ರಯುಕ್ತ ಪ್ರಚಾರ ಸಭೆಯು ಕಣಗಲ ಮಹಾದೇವ ಮಂದಿರ ಹತ್ತಿರ ಇರುವ ಕಲ್ಯಾಣಿ ಸಭಾಭವನದಲ್ಲಿ ನಡೆಯಿತು.
ಒಂದಾಳಿ ಗೋಳಿಗೆ ಆಯ್ತು, ಮೆದಳೆ ಆಯ್ತು, ಅಂಕಲ್ ಆಯ್ತು, ಮತ್ತೆ ಇದನ್ನೆಲ್ಲ ಮಾಡಿ ಮಾಡಿ ಮತ್ತೆ ಅವ್ರದ ಯಾಕಂದ್ರೆ ಜಿಲ್ಲಾ ಉಸ್ತುವಾರಿ ಅವರು ಕರ್ನಾಟಕದ ಮುಖ್ಯಮಂತ್ರಿ ಆಗುವಂತ ಒಂದು ವ್ಯವಸ್ಥೆ ಐತೆ ಅವ್ರಿಗೆ, ಪ್ರೆಸ್ಟೇಜ್ ಐತೆ.
ಹುಕ್ಕೇರಿ ತಾಲೂಕಾ ಸ್ವಾಭಿಮಾನಿ ಪ್ಯಾನೆಲ್ಗೆ ಮತದಾನ ಚಲಾಯಿಸಿ ಎಂದು ಮುಖಂಡರು ಮನವಿ ಮಾಡಿಕೊಂಡರು. ಎಸ್ಸಿ ಎಸ್ಟಿ ಹಿಂದುಳಿದ ವರ್ಗಗಳ ಕೆಲಸದ ಸಲುವಾಗಿ ಉಸ್ತುವಾರಿ ಸಚಿವರ ಹತ್ತಿರ ಹೋದಾಗ ಪಿಎಗಳ ಹತ್ತಿರ ಅರ್ಜಿ ಕೊಟ್ಟು ಹೋಗಿರಿ ಎಂದು ಹೇಳಿ ಸಾಕಷ್ಟು ಸಲ ಓಡಾಡಿಸಿದ್ದಾರೆ.
ಆದ್ರೆ ಇದು ಅವ್ರದ್ದು ಏನ್ ಅಪಮಾನ ಐತಿ ಅದು ಅವ್ರ ಹೋಗ್ರಿ. ಆದ್ರೆ ಒಂದು ಇಂಥ ಅದಕ್ಕೆ ತಕ್ಕದಂತ ಒಂದೊಂದು ಸಂಸ್ಥಾ ಮಾಡಿ ನಿಮ್ಮ ಹೆಸರು ಬಿ
ಆದರೆ ನಮ್ಮ ಬಡವರ ಕೆಲಸ ಮಾತ್ರ ಮಾಡಿಲ್ಲ ಎಂದು ಖಡಾಖಂಡಿತವಾಗಿ ಗ್ರಾಮ ಪಂಚಾಯತ್ ಸದಸ್ಯ, ನಿಷ್ಠಾವಂತ ಕಾರ್ಯಕರ್ತ ಶ್ರೀ ಹಾಲಪ್ಪಾ ಹಿರೇಕೊಡಿ ಇವರು ತಮ್ಮ ಭಾಷಣದಲ್ಲಿ ಹೇಳಿದರು.
ಇದೊಂದು ಇಲೆಕ್ಷನ್ ಅಂದ್ರೆ ಇದು ಎಲೆಕ್ಷನ್ ಎ ಬಿ ಎಲೆಕ್ಷನ್ ಅಂತ ತಿಳ್ಕೊಬೇಡ್ರಿ ನೀವು. ಇದು M L election, M P election ಇದ್ದಂಗೆ ಐತಿ ಇದು. ಯಾಕಂದ್ರೆ ಇದು ನಾವು ರಿಸಲ್ಟ್ ಕೊಟ್ಟು ಅಂದ್ರೆ ಅವು ಹೊರಗೆ ಒಂದಾಳಿ ಗೋಳಿಗೆ ಆಯ್ತು, ಮೆದಳೆ ಆಯ್ತು, ಅಂಕಲ್ ಕೂದ್ರ ಆಯ್ತು, ಮತ್ತೆ ಇದನ್ನೆಲ್ಲ ಮಾಡಿ ಮಾಡಿ ಮತ್ತೆ ಅವ್ರದ ಕೈಯಾಗ.
ಈ ಒಂದು ಪ್ರಚಾರ ಸಭೆಯ ವೇದಿಕೆ ಮೇಲೆ ಯುವ ನಾಯಕ ಪವನ್ ರಮೇಶ್ ಕತ್ತಿ, ವಿನಯಗೌಡ ಪಾಟೀಲ್, ಪ್ರಶಾಂತ್ ಪಾಟೀಲ್, ರಾಜು ಕೋರಿ, ಶೀತಲ್ ಮಠಪತಿ, ಸಾಗರ್ ಪಾಟೀಲ್, ಶೇಖರ್ ಕ್ಷೀರ್ಸಾಗರ್, ರಾವ್ಸಾಬ್ ಕಮ್ತೆ, ಅಶೋಕ್ ಹಿರುಕುಡಿ, ರಾಜು ಕಮ್ತೆ ವೇದಿಕೆ ಮೇಲೆ ಆಸೀನರಾಗಿದ್ದರು.
ಯಾಕಂದ್ರೆ ಜಿಲ್ಲಾ ಉಸ್ತುವಾರಿ ಇದಾರು ಅವರು, ಕರ್ನಾಟಕ ಮುಖ್ಯಮಂತ್ರಿ ಆಗುವಂತ ಒಂದು ವ್ಯವಸ್ಥೆ ಐತೆ ಅವ್ರಿಗೆ.
ಸಭೆಗೆ ಎಬಿ ಮತ್ತು ಆರ್ಕೆ ಅಭಿಮಾನಿಗಳು, ಕಾರ್ಯಕರ್ತರು, ಮತದಾರರು, ಗ್ರಾಮಸ್ಥರು ಸಭೆಯಲ್ಲಿ ಪಾಲ್ಗೊಂಡಿದ್ದರು.
ಅದಕ್ಕೆ ಇಂಥ ಒಂದೆಲ್ಲ ನಮಗೆ ರಮೇಶ್ ಕತ್ತಿ ಅವರು ಇಟ್ಟು ವ್ಯವಸ್ಥೆ ಮಾಡಿದ್ರು. ಪಿಕ್ಕಿ ಬೇಸ್ಕ ಮನ್ಯಾಗ ಯಾರು ಮಾಡೋದಿಲ್ಲ ಅಂತಾದ್ರೆ ನಾವು ಜಾನವಿಟ್ಟು ವಿನಯ್ ಪಾಟೀಲರು ಹಾಗೂ ನಮ್ಮ ಪವನ್ ಕತ್ತಿಯವರು.
ತೇಜ್ ಪ್ರಭು ನ್ಯೂಸ್, ಕನಗಲ.
ನಾವೊಂದು ಏನು ಹೇಳ್ಬೇಕು ಮಾಡಿದಾರಂದ್ರೆ, ಈ ಹುಕ್ಕೇರಿ ತಾಲೂಕಾದಾಗ ಅಗದಿ ವಿಚಿತ್ರ ಇಲೆಕ್ಷನ್ ನಡೆದೈತಲ್ಲ, ಅದು ಬೆಂಕಿಗೆ ಯಾರಿಂದ ಬೆಂಕಿ ಐತದ, ನಮ್ಮವ್ರು ಹೋಗೇ ಬೆಂಕಿ ಹಚ್ಚ ಹಚ್ಚಿದಂಗೆ ಆಗೈತಿ. ಅದು ಶಾಂತ ಇತ್ತದ ಹುಕ್ಕೇರಿ ತಾಲೂಕ, ಭಾಳ ಶಾಂತ. ಇವ್ರು ಐದು ಮಂದಿ ಹೊರಗೆ ಹೋದ, ಹೊರಗೆ ಹೋಗಿ ಅವ್ರ ತಲೆ ಕೆಡಿಸಿ ಅವು ಯಾರು ಬೇಕಾದ ಮಾತಾಡೋರು, ಅವ್ರು ನಮಗೆ ಮಾತಾಡೋರು ನಮಗೂ ಸಹ ಆಗಲ್ಲ. ಯಾಕಂದ್ರೆ ಸ್ವಾಭಿಮಾನಿ ಮಂದಿ ನಾವು. ಹುಕ್ಕೇರಿ ತಾಲೂಕದಾಗ ಸ್ವಾಭಿಮಾನಿ ಮಂದಿ ಇದಾವು. ಅದಕ್ಕೆ ಎಷ್ಟು ಪರಿಸ್ಥಿತಿ ನನಗೆ ಒಂದು ಅರವತ್ತೆರಡು ವರ್ಷ ಆತು ರಾಜಕೀಯ ಬಂದು, ಒಂದು ಮೂವತ್ತ ಐದು ವರ್ಷ ಆತು. ಹಿಂಗೆ ಯಾವಾಗ ನಾನು ನೋಡೋಣಿಲ್ಲ. ನಮ್ಮ ಬೆನ್ನ ಹಿಂದೆ ರಮೇಶ್ ಕತ್ತಿ, ಎ ಬಿ ಪಾಟೀಲ್ ಸಾಹೇಬ್ರಿಗೆ ಎದಾರನ್ನ ಇಟ್ಟ ಮತ್ತು ಇವ್ರು ಎಲ್ಲಾದ್ರೆ ಗತಿ ಏನು ನಮಗೆ? ಹಾಂ, ಅವ್ರು ದೇವ್ರಂಗೆ ನಮ್ಮನ್ನ ಬೆನ್ನಿದ್ದರು. ನಮ್ಮ ನಿಮ್ಮೆಲ್ಲರೂ ಇದೊಂದು ಪುಣ್ಯ. ಈ ಪುಣ್ಯ ಅಂದ್ರೆ ಏನೈತಿ, ಅವ್ರದ್ದು ನಾವು ಮಾನ ಮರ್ಯಾದೆ ಅಂದ್ರೆ ಅವ್ರು ನಮ್ಮ ಮೇಲೆ ಎಷ್ಟು ನಂಬಿಕೆ ಇಟ್ಟಿದಾರು. ನಮ್ಮ ಹುಕ್ಕೇರಿ ತಾಲೂಕ ನಮ್ಮನ್ನ ಬಿಟ್ಟು ಹೋಗಂಗಿಲ್ಲ, ಇದನ್ನೊಂದು ನಂಬಿಕೆ ಇಟ್ಟಿದ್ರು. ಆ ನಂಬಿಕೆ ಕರೆ ಮಾಡ್ಬೇಕಾದ್ರೆ ಬರುವಂತ ಇಪ್ಪತ್ತೆಂಟನೇ ತಾರೀಕು ನಾವೆಲ್ಲರೂ ಒಕ್ಕಟ್ಟಾಗಿ ನಾವು ಮತದಾನ ಎಷ್ಟು ಚಂದ ಮಾಡ್ತೇವು, ನಮ್ಮ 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 ಏರಿಯಾದಾಗ ನಾವು ಮತದಾನ ಎಷ್ಟು ನಾವು ಅವ್ರಿಗೆ ಬಹುಮತ ಕೊಡ್ತೇವೋ ಅಷ್ಟು ನಮ್ಮದು ನಿಮ್ಮೆಲ್ಲರದು ಒಂದು ಮರ್ಯಾದೆ ಉಳಿತೈತಿ. ಮತ್ತು ಅವ್ರು ಮಾಡಿದಂಥ ಉಪಕಾರ ತೀರ್ಸೋದಂದ್ರೆ ಏನ, ಈ ಮತದಾನ ಒಂದ. ಅವ್ರು ಏನು ಬೇಡ್ತಾರೆ ನಮ್ಮ ಕಡೆ? ಏನೇನೂ ಬೇಡಂಗಿಲ್ಲ. ಐದು ವರ್ಷ ದುಡಿಯೋದ, ಐದು ವರ್ಷ ನಮ್ಮ ಸಂಬಂಧ ಸೇವೆ ಮಾಡ್ತಾರೆ. ಆದ್ರೆ ನಾವು ಒಂದು ದಿವ್ಸ ಇಲೆಕ್ಟ್ರಿಕ್ ಹಿಂಗೆ ನಡುವೆ ಬಂದಿತ್ತು ಬಿಡು. ಎಮ್ ಎಲ್ ಎಗೆ ಆದ್ರೂ ಭೀ ನಾವು ಐದು ವರ್ಷ ಒಂದು ದಿವಸ ನಾವು ಅದ್ರಾಗ ಅನುಕೂಲ ತೆಗೆದ ಅವ್ರು ಮಾಡಿದಂಥ ಸೇವೆಗಳು ನೋಡಿ ನಾವು ಅವ್ರಿಗೆ ಮತದಾನ ಮಾಡಬೇಕು ಒಂದು.
ಇಂಥ ಮತ್ತೊಂದು ಸಂಸ್ಥೆ ಕಟ್ಟಕ್ಕೆ ಯಾಕೆ ಬರಬಾರ್ದು? ನಾವು ಹಿಂದೂ ವರ್ಗದವ್ರು ನಾವು ಇದೇವು, ಲಿಂಗಾಯತ ಸಮಾಜದವ್ರು ಇದ ಐತಿ. ಅವ್ರ ಎಲ್ಲ ಸಮಾಜ ಸಂಬಂಧ ಮಾಡಿದ್ರ ಅವ್ರ ಏನ್ ಜಾತಿವಾದಿ ಮಾಡಿಲ್ಲ ಖರಿ. ನಾವು ಹಿಂದೂ ವರ್ಗ ಸಂಬಂಧ ನಾವು ಮಾಡ್ಬೇಕು. ಹಿಂದೂ ವರ್ಗ ಮಂತ್ರಿ ಇದಾರ, ಅವ್ರ ಸಂಸ್ಥಾ ಸ್ಥಾಪನಾ ಮಾಡ್ಬೇಕು. ಸಾಮಾನ್ಯ ಶೈಕ್ಷಣಿಕ ವೈದ್ಯಕೀಯ ಅವ್ರಿಗೆ ಏನ ಮೆಡಿಕಲ್ ಸೊಸೈ ಫೆಸಿಲಿಟಿ ಸಿಗ್ಬೇಕು, ಹಂಗ ಸೊಸೈಟಿ ಸ್ಥಾಪನೆ ಮಾಡ್ಬೇಕು. ಅವ್ರು ಸಾಮಾನ್ಯ ಜನರಿಗೆ ಅವ್ರಿಗೆ ಹೆಲ್ಪ್ ಆಗುವಂಥದ್ದು ವ್ಯವಸ್ಥೆ ಮಾಡ್ಬೇಕು. ಅದನ್ನ ಬಿಟ್ಟು ನೀವು ನಾವ್ ಮಾಡ್ರ ಅಪರಾಧ ಮತ್ ಇವ್ರು ಮಾಡಿದ ಇದೆಂತಾರ ಯಾರ್ರಿ ವ್ಯವಸ್ಥೆ? ನೀವು ಈ ಟಿವಿ ಮಾಧ್ಯಮದಿಂದ ಈಗ ಏನು ವಾಟ್ಸಪ್ ಇದ್ರಿಂದ ನಾ ಹೇಳಕ್ ಪಡ್ತೇನೆ, ನಮ್ಗೆ ಏನ್ ಶಿಕ್ಷೆ ಕೊಡ್ತಾರ ಕೂಡ್ಲಿ. ಸತೀಶ್ ಸಾವ್ಕಾರ್, ನೀವು ಇದು ಇದ ಮಾಡೋಕ್ಕಿಂತನೂ ಮತ್ತೊಂದು ಸಂಸ್ಥೆ ಕಟ್ರಿ, ಇಡೀ ರಾಜ್ಯ ನಿಮ್ ಕೈಯಾಗೈತೆ. ಮುಖ್ಯಮಂತ್ರಿ ನಿಮ್ ಮಾತು ಕೇಳ್ತಾ ಎಸ್ ಸಿ ಎಸ್ ಟಿ ಸಂಬಂಧ ಏನಾರ ಒಂದ್ ಚಲೋ ಕೆಲಸ ಮಾಡಿ ಮಲ್ಕೊಳಕ್ ಜಾಗ ಇಲ್ಲ ಅವ್ರಿಗೆ. ನಾ ಹತ್ತು ವರ್ಷ ಆಯ್ತು ಬಡ್ದಾಡತ್ತಾರ, ಅವ್ರಿಗೆ ಜಾಗ ಸಿಗಲಿ, ಪಾಪ ಮನಿ ಕಟ್ಟಕ್ ಜಾಗ ಇಲ್ಲ. ಮೂವತ್ತು ಎಕರೆದಾಗ ಎರಡ್ ಸಾವಿರ ಮಂದಿ ಐತಾರ, ಮೇಲೆ ಇವ್ರ ಬೆಳೆಯತ್ತಾರ. ಐವತ್ ಸಾವಿರ ಕೋಟಿ ಪ್ರಾಪರ್ಟಿ ಐತಿ ಅವಂಗ. ಇವ್ರು ಮಾಡಿದ್ರೆ ಸರ್ಕಾರ ಕಡೆ ದುಡ್ಡು ತಗೊಳೋದು ಗರ್ಜಿಲ್ಲ, ಇಡೀ ಎಸ್ ಸಿ ಎಸ್ ಟಿ ಸಮಾಜ ಉದ್ಧಾರ ಆಗ್ತೈತಿ. ನಮ್ಗೆ ಮತ್ತೊಂದು ಅಂಗಿ ತಗೋ ಹಾಕೊಳಕ್ ಇದ ಇಲ್ಲ, ನಮ್ಮ ಪರಿಸ್ಥಿತಿ ಇಲ್ಲ. ಆದ್ರೂ ಅವನ ಕಾರ್ಯಕರ್ತದ ನಾಲ್ಕು ತಿಂಗಳು ನಾಲ್ಕು ತಿಂಗಳು ಓಡಾಡ್ತಿದ್ದ ಮಗ ಎನೆ ಎನೆ ಮಾಡಿ ಅವನು ಸರ್ಟಿಫಿಕೇಟ್ ಕೊಡ್ಲಾಗಿ ಡಿ ಸಿ ಆಫೀಸ್ನಾಗ ಕಾಗದ ಅಟ್ಕಾಸಿತ್ತು. ಈ ಟಿ ವಿ ಮಾಧ್ಯಮಲ್ಲೇ ಹೇಳ್ತಾನ, ಸುಳ್ಳು ಮಾತಾಡಂಗಿಲ್ಲ, ಸುಳ್ಳು ಮಾತಾಡೋದು ನನಗೆ ಇದಾನ ಇಲ್ಲ ಅಂತ. ಆ ಬೈಕ್ ಕೊಡ್ಲಾಗಿ ಯಾಕೆ ಕೊಡಂಗಿಲ್ಲ ಅಂತ ಕೇಳಿನ. ಏ ನೀ ಹೆಚ್ಚು ಮಾತಾಡಬೇಡ ಅನ್ನಕತ್ತ. ಜೈಲಿಗೆ ಹೋದ್ರ ಅಟ್ಟೆ ಇಲ್ಲ, ನೀ ಏನು ಈಗ ಹೇಳಕ್ ಕೂತಿನ ಬೆಳ್ತನಕ ಬಿ ಹೋಗಂಗಿಲ್ಲ, ಜೈಲಿಗೆ ಕಳ್ಸೆ ನೀ ಕಾಗದ ಕೊಡ್ಬೇಡ ಅಂತ ಹೇಳಿ ಜಾಗ ಮೇಲೆ ಕಾಗದ ತೆಗೆದು ಕೊಡಿದ್ಯಾರ. ಸತೀಶ್ ಸಾವ್ಕಾರ್ ಸನ್ಯಾಕಿದ ಅವ್ ಹೇಳಿಲ್ಲ ಅವ್ರಿಗೆ ಹೆಂಗ ಸಮಾಜ ಉದ್ಧಾರ ಆಗೋದ. ಒಂದ್ ವರ್ಷ ಆಯ್ತು, ಒಂದ್ ವರ್ಷ ಆಯ್ತು ನಮ್ಮಲ್ಲಿ ಕೆಲ್ಸ ಬರುವ ಅನ್ನೋಕೆ ಹೆಣ್ಮಗಳ ಮನಿ ಬಿದ್ದೈತಿ, ಮಂದಿ ಮನ್ಯಾಗ ಬಾಡಿಗೆ ಇದಾಳ, ಕಾಲ್ ಬಿದ್ದು ಕೊಟ್ಟು ಬೈನಿ. ಸಾವ್ಕಾರ ನಮ್ದು ಏನ್ ಕೆಲಸ ಮಾಡ್ದಿರಿ ಕೆರ್ವಾರಿ, ನೀವು S C S T S C S ಟಿನ ಅಂತೇಳಿ ಬರೇ ಬಾಯಿಲೇನ ಅನ್ನೋದು, ಅವ್ರದ್ದೇನು ಕೆಲಸ ಮಾಡೋದಿಲ್ಲ.
ಪಾಶೆ ಎಕರೆ ಗುಡ್ಡ ಐತಿ, ಸಾವ್ಕಾರ ಕೈಯಾಗ ಹತ್ತು ಸಲ ಕೊಟ್ಲಿ. ನಾ ಠರಾವ್ ಕಟ್ತಾ ಇದ್ದೇನೆ ಎತ್ರಾಗ ಪಂಚಾಯತ್ಯಾಗ. ಎಲ್ಲರಿಗೂ ಮನಿ ಸಿಗ್ಲಿ, ನನಗೇನು ಅಧಿಕಾರ ಸಂಬಂಧ ಇಲ್ಲ, ಇಲ್ಲ ಮಂದಿಗೆ ಅನ್ಯಾಯ ಆಗಬಾರ್ದು, ಸಾಮಾನ್ಯ ಜನರಿಗೆ ಅನ್ಯಾಯ ಆಗಬಾರ್ದು ಅಂತ ನಾ ಈ ರಾಜಕಾರಣ ಮಾಡತ್ತ. ನನಗೇನು ಹೊಲ ಮನಿ ಐತಿ, ನನಗೇನು ಈ ಇಂಥ ರಾಜ ಹಲ್ಕ ರಾಜಕಾರಣ ಮಾಡೋದ ಗರ್ಜಿಲ್ಲ. ನಾ ಸಾಮಾನ್ಯ ಮನುಷ್ಯ, ದುಡ್ದು ಮಾಡಿ ಮಾಡಿ ತೋರಿಸುವಂತ ಶಕ್ತಿ ಐತಿ ನನ್ನಲ್ಲಿ. ಇವ್ರಿಗತ್ಲೆ ಅದು ಇಂಥದ್ದು ಚಮಚಾಗಿರಿ ಗಿಮ್ಚಾಗಿರಿ ಮಾಡೋದು ನನ್ನ ನನ್ನ ಧರ್ಮದಾಗ ಇಲ್ಲ, ನಾ ಹುಟ್ಟ ಮಾಡಿಲ್ಲ. ಸತೀಶ್ ಸಾವ್ಕಾರ ಮನಿ ಬೀಳೈತಿ ಅಂತ ಕಾಗದ ಕೊಟ್ಟು ಮನಿಯೂ ಕೊಟ್ಟಿದ್ದಾನ. ಎರಡು ವರ್ಷ ಆಯ್ತು ಮಂದಿ ಮನೆ ಆಗಿದಾರ ಅವ್ರು. ಏ ಕೊಟ್ಟ ಕೊಟ್ರ ಲಗೇಜ ಅಲ್ರಿ, ನಿಮ್ಗೆ ಹೋಟ್ ಹಾಕಿದಾರ ಅವ್ರು. ಅನ್ನ ಕೇಳಾಕ್ ಬಂದೇವ್, ಇಲ್ಲಿ ನಾ ಕೇಳಾಕ್ ಬಿ ಬರ್ಲಾಕ್ತೀನಿ. ಹೋಟ್ ಹಾಕಿದಾರ, ನಾವು ಹಾಕ್ಸಿದೇವು. ಸಾವ್ಕಾರಕ್ಕೆ ಎಲ್ಲಾ ಕೆಲಸ ಮಾಡ್ತಾರ, ದೇವ್ರಕ್ಕಿಂತ ಹೆಚ್ಚು ನೋಡ್ಕೋತೇವು. ಮತ್ತು ನಮ್ಮ ಮೋದಿ ಕಡೆ ನೋಡ್ಲಿಲ್ಲ, ಹತ್ತು ವರ್ಷ ಆಯ್ತು. ನೀವು ಎಲ್ಲಾ ಸಮಾಜ ಹೆಂಗ್ ಉದ್ಧಾರ ಆಗೋದಿಲ್ಲ. ನಾ ಸದ್ಯಕ್ಕಿನ ಕಾರ್ಯಕರ್ತ ನಮ್ಮನ್ನ ನೋಡ್ಲಿಲ್ಲ ಅಂದ್ರೆ ನಿಮ್ಮನ್ನ ಹೆಂಗ್ ಮಾಡವ್ರು? ನೀವು ಸಾಮಾನ್ಯ ಜನ ಹೆಂಗ್ ಕೆಲಸ ಮಾಡ್ಯಾರ? ಸುಳ್ಳ ಹೇಳೋದು ಎಲ್ಲ ಸುಳ್ಳ. ಯಾಕೆ ಎಷ್ಟಿ ಮಂದಿ ಇಲ್ಲ ಅವ್ರ ಸಂಗಟಿದನ್ನ ಒಂದ ಮಂತಂದಾಗ ನಿಂತಂಗಿದೇವ್ ನಾವು. ಉದ್ಧಾರ ಮಾಡ್ರಿ ಅವ್ರು. ಜಾಗ ಇಲ್ಲ, ಮನಿಗಳು ಇಲ್ಲ, ದುಡ್ಯಾಕ ಹೋಗ್ತಾವ್ ದಿನ. ಅವ್ರ ಸಂಬಂಧ ಏನ್ರೆ ಮಾಡ್ರಿ. ಏನ ಸಂಸ್ಥಾ ಊರದ ಇವ್ರು ದೊಡ್ಡ ಕೊಡೋದು. ಹೊಸ ಸಂಸ್ಥಾ ಕಟ್ರಿ, ಅಂತ ಸಂಸ್ಥಾ ಕಟ್ಟಾಕ ಭಾಳ ರೊಕ್ಕ ಹತ್ತಂಗಿಲ್ಲ, ಕಟ್ರಿ. ನಿಮ್ದು ಹೆಸರು ಶಂಬರ್ ವರ್ಷ ತನಕ ಇರ್ತೈತಿ. ಇದೇನು ಹಲ್ಕ ಕೆಲಸ ಮಾಡೋದು ಎಲ್ಲರಿಗೂ ಬರ್ತೈತಿ, ಮುರಿಯಾಕ ಎಲ್ಲರಿಗೂ ಬರ್ತೈತಿ. ಒಂದ ತಾಸಿನಾಗ ಮುರಿತೈತಿ ಮನುಷ್ಯ, ಕಟ್ಟಾಕ ಭಾಳ ವರ್ಷ ಹತ್ತೈತಿ. ಯಾರ ತ್ಯಾಗ ಬಲಿದಾನ ಮಾಡಿದ ಬಳಿಕ ಇಂಥ ಸಂಸ್ಥಾ ಬೆಳಿತಾವ, ಪುಕ್ಕಟ ಬೆಳೆಯಂಗಿಲ್ಲ, ಮುರಿಯಾಕ ಭಾಳ ಹತ್ತಂಗಿಲ್ಲ ಅದನ್ನ. ಈ ಮಾಧ್ಯಮದಿಂದ ಇಟ್ಟು ಹೇಳ್ತೇನೆ, ಮಾತಾಡಿದ್ರೆ ಏನ ಚಂದ.